ನಿಗದಿತ ಬೆಲೆ ಮೂರು ಸಾವಿರದಿಂದ ಮೇಲೆ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ.
ನಿಮಗೆ
ನಾವು ಕಾಡಿಗೆ ಹೋಗಂಗಿಲ್ಲ, ಹುಲಿ ಕಿರ್ಬೆಲ್ಲ ತಿಂದು ಬಿಡ್ತವೆ. ಎಲ್ಲ ದನಿಗೆಲ್ಲ ಫುಲ್ ಗುಳ್ಳೆ ರೋಗ ಬಂದ್ಬಿಟ್ಟು ಸಾಯ್ತವೆ.
ಪ್ರದೇಶಗಳಲ್ಲಿ ಮಾಡೋದಲ್ಲ, ಹಳ್ಳಿ ಜನಗಳು ಅಂತಂದ್ರೆ ತಾಲೂಕು ಮಟ್ಟದಲ್ಲಿ ಈ ರೀತಿ ಒಂದು ಕೃಷಿ ಮೇಳನ ಏರ್ಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಎಲ್ಲ ಅರಿವು ಇದ್ರ ಬಗ್ಗೆ.
ಯೂಟ್ಯೂಬ್ ಚಾನಲ್ ಏನಿದೆ, ಈ ನಮ್ಮ ಸಹೋದರರು ನಮ್ಮ ರೈತರ ಬಗ್ಗೆ ಇಲ್ಲಿ ಬಂದಿ ಕೃಷಿ ಮೇಳಕ್ಕೆ ಬಂದಿರುವಂಥ ನಮ್ಮ ರೈತರನ್ನೆಲ್ಲರನ್ನು ಗಮನಿಸಿ ನಮ್ಮ ಆ ಭಾಗದ ಮಾಹಿತಿಯನ್ನು ತಗೊಂಡು ಎಲ್ಲ ಕಷ್ಟಗಳನ್ನ ಹಂಚ್ಕೋತಾ ಇದ್ದಾರೆ. ಈ ಯೂಟ್ಯೂಬ್ ಚಾನಲ್ಗೆ ನಮ್ಮ ರೈತರು ಎಲ್ಲ ಬೆಂಬಲ ನೀಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ.
ಅಣ್ಣ, ಕೃಷಿ ಮೇಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಇವಾಗ?
ಸರ್, ಕೃಷಿ ಮೇಳ ನಾವು ಮಲೆ ಮಲೆ ಮಹದೇಶ್ವರ ಕಾಡೆನ್ಸ್ನಲ್ಲಿರೋರು ನಾವು, ಮಲೆ ಮಹದೇಶ್ವರ ಬೆಟ್ಟ ಕಾಡೆನ್ಸ್ನಲ್ಲಿರೋರು ನಾವು.
ಹಾಂ,
ನಮಗೆ ಕೃಷಿ ಬಗ್ಗೆ ತುಂಬ ಕಾಳಜಿ ಇದೆ. ನಮ್ಮ ತುಂಬ ವರ್ಷಗಳ ನಮ್ಮ ತಾತಾವ್ರ ಕಾಲದಿಂದ ಕೃಷಿನೇ ಮಾಡ್ಕೊ ಬರ್ತಾ ಇದ್ದೀವಿ. ಸೊ ಇವಾಗ ಕೃಷಿ ಕಡೆಯಿಂದ ನಮಗೆ ಕೃಷಿ ಮೇಳ ಅಂತ ಇದೇ ನೋಡಿ ಹೋಗೋಣ ಅಂತ ನಮಗೆ ಕೃಷಿ ಕಡೆಯಿಂದ ಹೇಳಿದ್ರು, ನಾವು ಬಂದ್ವಿ.
ನಮಗೆ ಕಾಲ ಕಾಲಕ್ಕೆ ಮಳೆನೇ ಆಗಲ್ಲ ನಮ್ಮ ಕಡೆಗೆ.
ಈ ನಾವು ಇದೇ ಫಸ್ಟ್ ಬಂದಿರೋದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಕೃಷಿ ಮೇಳಕ್ಕೆ? ಇದೇ ಫಸ್ಟ್ ಬರ್ತಾ
ಅಂದರೆ ತುಂಬ ಇಷ್ಟ ಆಯ್ತು ನಮಗೆ. ನಮಗೆ ರೈತರು ಏನೆಲ್ಲ ಮಾಡ್ಬೋದು, ಈ ರಾಗಿ ನಿಪ್ಪಟ್ಟು, ರಾಗಿ ಚಕ್ಲಿ, ರಾಗಿ ಬೋಟಿ ಆಗಿರ್ಬೋದು, ನಾವು ಬೆಳೀತಕ್ಕಂಥ ಪದಾರ್ಥಗಳಲ್ಲಿ ಏನೆಲ್ಲ ಮಾಡ್ಬೋದು ಅಂತ ಇಲ್ಲಿ ಇದೆ ಅಥವಾ ಮಾಹಿತಿ ತಿಳ್ಕೊಂಡಿದ್ದೀವಿ.
ಎಲ್ಲ ಮಾಹಿತಿ
ಇನ್ನು ಮುಂದೆ ನಾವು ಅದ್ರ ಬಗ್ಗೆ ಏನು ನಾವು ಮಾಡ್ಬೋದು ಅಂತ ನಮ್ಮ ಕಾಡಂಚಿನ ಪ್ರದೇಶ. ಆಮೇಲೆ ಇನ್ನೂ ಒಂದು ವಿಚಾರ ಏನಂತಂದರೆ, ನಮ್ಮ ಕಡೆ ತುಂಬ ಬಡ ಪೀಡಿತ ಪ್ರದೇಶ ಆಗಿದೆ. ಆದ್ದರಿಂದ ಆ ಕಡೆ ಸರ್ಕಾರ ನಮ್ಮ ಕಡೆ ಒಲವು ಮಾಡಿಕೊಡ್ಬೇಕು. ನೀರಿಲ್ದಿರೋದ್ರಿಂದ ಪಕ್ಕದಲ್ಲೇ ಕಾವೇರಿ ನೀರು ಹರಿತಾ ಇದೆ, ಅದನ್ನು ಪರಿಶೀಲನೆ ಮಾಡಿ ನಮಗೆ ಆ ಭಾಗಕ್ಕೆ ನೀರನ್ನು ಒದಗಿಸ್ಕೊಟ್ರೆ ನಾವು ಮುಂದೆ ಇನ್ನೂ ಅತಿ ಹೆಚ್ಚಾಗಿ ವ್ಯವಸಾಯ ಮಾಡ್ತೀವಿ. ಹಾಗಾಗಿ ನಾವು ಇಲ್ಲಿ ಇದ್ರ ಬಗ್ಗೆ ತುಂಬ ನಾವು ತಿಳ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಇದನ್ನು ಪ್ರಯತ್ನ ಮಾಡ್ತೀವಿ. ನಾವು ಇದು ಏನು ಮಾಡಬೇಕು.
ಮಳೆ ಇಲ್ಲದೆ ಎಲ್ಲ ಬೆಂಗಳೂರು ಸೈಡ್ ಬಂದ್ಬಿಟ್ಟವ್ರೆ.
ನಿಮ್ಮ ನಿಮ್ಮ ಭಾಗದಲ್ಲಿ ಏನೇ ಪ್ರಾಬ್ಲಮ್?
ನಮ್ಮ ಭಾಗದಲ್ಲಿ ಮಳೆನೇ ಇಲ್ಲ ಸರ್, ಮಳೆನೇ ಇಲ್ಲ ಸರ್,
ಮಳೆ ಮಳೆ ನೀರು, ನೀರಾವರಿ.
ನೀರಾವರಿ ಬೋ ನೀರಲ್ಲಿ ನೀರಾವರಿ ಅಂತಂದರೆ ನಾವು ಬೋರ್ ಹಾಕಿದ್ರೆ ಸಾವಿರದ ಇನ್ನೂರು ಅಡಿ, ಸಾವಿರದ ನೂರೈವತ್ತು ಅಡಿ ಬೋರ್ ಹಾಕಬೇಕು.
ನೀರಾವರಿ ಇಲ್ಲ ಸರ್ ನಮಗೆ. ಈ ಥರ ಹಾಕ್ಬೇಕು ನಾವು.
ಆದರೂ ಕೂಡ ನೀರು ಸರಿಯಾಗಿ ಸಿಗಲ್ಲ. ಏನೋ ಒಂದು ಕುಡಿಯೋ ನೀರಷ್ಟು ಸಿಗುತ್ತೆ, ವ್ಯವಸಾಯ ಮಾಡೋಕೆ ಸಿಗಲ್ಲ. ಅದು ಪರೀಕ್ಷೆ ಮಾಡೋಕೆ ಹೋದರೆ ಅದು ಆರೋಗ್ಯಕರವಾದ ನೀರಲ್ಲ, ಅದು ಅನಾರೋಗ್ಯ ಇರುತ್ತೆ. ತುಂಬ ಮಕ್ಕಳಿಗೆ ಕಾಯಿಲೆ ಬರುವಂಥ ಒಂದು ಪರಿಸ್ಥಿತಿ ಆಗುತ್ತೆ.
ನಮ್ಮ ಭಾಗಕ್ಕೆಲ್ಲ ದನಿಗೆಲ್ಲ ಫುಲ್ ಗುಳ್ಳೆ ರೋಗ ಬಂದ್ಬಿಟ್ಟು ಸಾಯ್ತವೆ. ನಾವು ಕಾಡಿಗೆ ಹೋಗಂಗಿಲ್ಲ, ಹುಲಿ ಕಿರ್ಬೆಲ್ಲ ತಿಂದು ಬಿಡ್ತವೆ. ಇವಾಗ ನಮ್ಮ ಚಾಮರಾಜನಗರದಲ್ಲಿ ಮೂರು ಜನ ತಿರೋಗ್ಬಿಟ್ರು ಹುಲಿ ಸಿಕ್ಕಿ.
ರೀಸೆಂಟ್ ಆಗಿ ವಿಡಿಯೋಸ್ ಬಂದಿದ್ವು ನಿಮ್ಮ ಕಡೆ
ಹಾಂ,
ಅದು ಗುಂಡ್ಲುಪೇಟೆ.
ಅಲ್ಲ?
ನಾವೆಲ್ಲ
ಗುಂಡ್ಲುಪೇಟೆ.
ನಾವು ಮಲೆ ಮ
ಗುಂಡ್ಲುಪೇಟೆ.
ನಾವು ಮೈಸೂರು ಬೆಟ್ಟದವ್ರು, ನಾವೆಲ್ಲ ಅಕ್ಕಪಕ್ಕದ ಹಳ್ಳಿಯವರೇ.
ನಾವು ಮೈಸೂರು ಮೇಳ ಅಕ್ಕಪಕ್ಕದಲ್ಲಿ.
ನಾವು ನಾವು
ನಮ್ಮ ಕಡೆಗೆ ಏನು ಬೆಳೆ ಏನು ಹತ್ರ ಬೆಳೆಯೋಕ್ಕಾಗಲ್ಲ, ಕಾಡಲ್ಲಿ ನಾವೇನು ವಾಸ ಮಾಡೋಕ್ಕಾಗಲ್ಲ. ರೋಡ್ ಅಷ್ಟೇ ಇಲ್ಲ, ಕುಡಿಯೋ ನೀರಷ್ಟೇ ಇಲ್ಲ, ಮಳೆ ಇಲ್ಲ.
ನಿಮ್ಮ ಕಡೆ ರಾಜಕಾರಣಿಗಳು ಏನ್ ಮಾಡ್ತಾ ಇದಾರ?
ಅಲ್ಲೇನು ತಲೆ ಕೆಡ್ಸ್ಕೊಳಲ್ಲ ಸರ್.
ಓಟ್ ಹಾಕ್ ಮಾತ್ರ ಬರ್ತಾರಲ್ಲ ಮನೆ.
ಅಲ್ಲ, ಭರವಸೆ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಆಲ್ರೆಡಿ ಚಳುವಳಿ ಎಲ್ಲ ಕುಂತಿದ್ದಾರೆ.
ಓಟ್ ಹಾಕೋ ಟೈಮಲ್ಲಿ ಬರ್ತಾರೆ.
ಹಾ.
ಕೊಡ್ಕೇಳದಲ್ಲಿ ನೋಡಿರ್ಬೋದು ನೀವು, ಚಳುವಳಿ ಕುಂತಿದ್ದಾರೆ.
ಹಾ.